ಹರೇ ಕೃಷ್ಣ. ಹಿರಿಯರ ಅನುಭವದ ಮನೆಮದ್ದುಗಳು. ಬೆಳಿಗ್ಗೆ ಹನ್ನೊಂದು ಒಳಗೆ ಹನ್ನೊಂದರ ಒಳಗೆ ನಿಮಗೆ ನಿಂಬೆ ರಸ ಮತ್ತು ಎಳೆನೀರನ್ನು ಕುಡಿಯೋದು ಅಮೃತದ ಸಮಾನ. ವಿಸರ್ಜಿಸುವಾಗ ಜನನಾಂಗದಲ್ಲಿ ಉರಿ ಅನಿಸಿದರೆ ಪ್ರತಿನಿತ್ಯ ತುಳಸಿಯ ಎಲೆಯನ್ನು ತಿನ್ನಿರಿ, ಇದರಿಂದ ಪರಿಹಾರ ಸಿಗುತ್ತದೆ. ಯಾವುದೇ ಹುಳಿ ಪದಾರ್ಥಗಳ ತಿಂದರೆ ನಂತರ ನೀರು ಕುಡಿಯುವುದರಿಂದ ಹೊಟ್ಟೆಯಲ್ಲಿ ಊತ ಉಂಟಾಗುತ್ತದೆ. ಹಲಸಿನ ಹಣ್ಣು ತಿನ್ನುವುದರಿಂದ ಕ್ಯಾನ್ಸರ್ನಂತಹ ದೊಡ್ಡ ಕಾಯಿಲೆ ಬರುವುದಿಲ್ಲ ಹಾಗೂ ರಕ್ತ ರಕ್ತದ ಪ್ರಮಾಣ ಹೆಚ್ಚಾಗುತ್ತದೆ. ಮೊಸ ಮೊಸರಿನಲ್ಲಿ ಮೇಲಿರುವಂತಹ ನೀರನ್ನು ಕುಡಿಯುವುದರಿಂದ ಲಿವರ್ ಶುದ್ಧಿಯಾಗುತ್ತದೆ. ವಾರಕ್ಕೆ ಎರಡು ಅಥವಾ ಮೂರು ದಿನ ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸ್ ಸೇವಿಸುವುದರಿಂದ ರಕ್ತಹೀನತೆಯಲ್ಲಿ ಕಡಿಮೆಯಾಗಿ ರಕ್ತದ ಪ್ರಮಾಣ ಹೆಚ್ಚಾಗುತ್ತದೆ. ಮೆದುಳು ಚುರುಕಾಗಬೇಕಾದರೆ ಮೂಲಂಗಿಯನ್ನು ಸೇವಿಸಬೇಕು. ಸಣ್ಣ ಮಕ್ಕಳಿಗೆ ವಾಂತಿ, ಗ್ಯಾಸು ಅಥವಾ ಹೊಟ್ಟೆ ನೋವಿನಂತಹ ಸಮಸ್ಯೆಗಳಿದ್ದರೆ ಏಲಕ್ಕಿ, ಅಜವಾನ, ಸೋಂಪನ್ನು ತಿನ್ನಿಸಬೇಕು. ಒಂದು ಲೋಟ ಬಿಸಿ ನೀರಿನಲ್ಲಿ ಒಂದು ಟೀ ಚಮಚ ಉಪ್ಪು ಕಲ್ಲುಪ್ಪನ್ನು ಬೆರೆಸಿ ಬಾಯಿ ಮುಕ್ಕಳಿಸುವುದರಿಂದ ಗಂಟಲು ನೋವು, ಹಲ್ಲು ನೋವು ಮಾಯವಾಗುತ್ತದೆ. ಸ್ತ್ರೀಯರಿಗೆ ಋತುಚಕ್ರದ ಸಮಸ್ಯೆ ಇದ್ದರೆ ಪುದೀನ ಎಲೆಗಳನ್ನು ಚಹಾದಲ್ಲಿ ಬೆರೆಸಿ ಕುಡಿಸಿ ಕುದಿಸಿ ಕುಡಿಯುವುದರಿಂದ ಪ್ರಯೋಜನವಾಗುತ್ತದೆ. ತಲೆ ತಿರುಗುವಿಕೆಗೆ ಬೆಳ್ಳುಳ್ಳಿಯ ರಸವನ್ನು ಒಂದೆರಡು ಚಮಚ ಕುಡಿಯಬೇಕು. ನಿಮ್ಮ ಮುಖದ ಮೇಲೆ ಬಿಳಿ ಮೊಡವೆಗಳು ಹೆಚ್ಚಾಗಿದ್ದರೆ ಕಾಳುಮೆಣಸನ್ನು ಚೆನ್ನಾಗಿ ಅರೆದು ಪೇಸ್ಟನ್ನು ಮೊಡವೆಗೆ ಲೇಪಿಸಬೇಕು. ರಾತ್ರಿ ಒಂದು ಚಮಚ ಮೆಂತ್ಯಕಾಳನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಈ ನೀರನ್ನು ಕುಡಿಯಬೇಕು. ಪ್ರತಿದಿನ ಇದನ್ನು ಕ್ರಮಬದ್ಧವಾಗಿ ಮಾಡಿದರೆ ಹೊಟ್ಟೆಯ ಬೊಜ್ಜು ಒಂದು ವಾರದಲ್ಲೇ ಕರಗಿ ಹೋಗುತ್ತದೆ. ಮೆಂತ್ಯಕಾಳಿನಿಂದ ತುಂಬ. ರಾತ್ರಿ ಊಟದ ನಂತರ ಊಟ ಮಾಡಿದ ನಂತರ ವಾಕಿಂಗ್ ಮಾಡಬೇಕು. ಅಂದರೆ ಊಟ ಮಾಡಿದ ಮೇಲೆ ಎರಡು ತಾಸು ಆದಮೇಲೆ ನಿದ್ದೆ ಮಾಡಿದರೆ ಒಳ್ಳೆಯದು. ದೇಹದ ಉಷ್ಣತೆ ಹೆಚ್ಚಾಗಿ ಮೂಗಿನಿಂದ ರಕ್ತ ಬರುತ್ತಿದ್ದರೆ ಇಟ್ಟಿಗೆಗೆ ಸ್ವಲ್ಪ ನೀರು ಬೆರೆಸಿ ಮೂಗಿನ ಬಳಿ ಇಟ್ಟುಕೊಂಡು ಅದರ ವಾಸನೆ ತೆಗೆದುಕೊಳ್ಳುವುದರಿಂದ ರಕ್ತಸ್ರಾವ ನಿಲ್ಲು. ಹೃದಯ ದೌರ್ಬಲ್ಯ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸೋರೆಕಾಯಿ ರಸವನ್ನು ಸೇವಿಸಬೇಕು. ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಪ್ರತಿದಿನ ಒಂದು ಚಮಚ ಜೀರಿಗೆಯನ್ನು ಬಾಯಲ್ಲಿ ಹಾಕಿಕೊಂಡು ಚೆನ್ನಾಗಿ ಅಗಿದು ತಿನ್ನಬೇಕು. ಕರಿದ ತಿಂಡಿ, ಹಾಲು, ಬೆಳ್ಳುಳ್ಳಿ, ಸಿಹಿ ತಿಂಡಿಗಳನ್ನು ಹೆಚ್ಚಾಗಿ ಸೇವಿಸಬಾರದು.
ಮುಖ ಮುಖಕ್ಕೆ ಹೆಚ್ಚಾಗಿ ಸಾಬೂನನ್ನು ಬಳಸಬೇಡಿ. ಅದರ ಬದಲು ಚೆನ್ನಾಗಿ ಬೇಳೆ ಪುಡಿ ಅದನ್ನು ಬಳಸಿ. ಚಣಗಿ ಬೇಳೆ ಅಂತ ಮಸೂರ ದಾಲ್ ಅಂತ ಇರುತ್ತಲ್ಲ, ಅದರ ಪೇಸ್ಟ್ ಮಾಡಿ ಬಳಸಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬೆಚ್ಚಗಿನ ನೀರಿಗೆ ನಿಂಬೆಹಣ್ಣಿನ ರಸವನ್ನು ಕುಡಿಯುವುದರಿಂದ ಹೊಟ್ಟೆ ಸ್ವಚ್ಛವಾಗುತ್ತದೆ. ಉಷ್ಣ ಶರೀರದವರಿಗೆ ಹೆಚ್ಚಾಗಿ ಆಹಾರದಲ್ಲಿ ಹೆಸರುಬೇಳೆ ಅಥವಾ ಹೆಸರು ಕಾಳನ್ನು ಸೇರಿಸಿ, ಇದರಿಂದ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಸಹಕರಿಸಿ. ಮತ್ತು ಈ ಇದೇ ಥರ ಹೊಸ ಹೊಸ ವಿಡಿಯೋ ಬರ್ ನೋಡಬೇಕು ಅಂದರೆ ನಮ್ಮದು ಲೈಕ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಐಕಾನನ್ನು ಓಪನ್ ಆನ್ ಮಾಡಿಡಿ. Thank you, thank you very much. ಧನ್ಯವಾದಗಳು ಎಲ್ಲರಿಗೂ.